ಯಲ್ಲಾಪುರ ಪಟ್ಟಣದ ಶ್ರೀ ವೀರಭದ್ರ ದೇವಸ್ಥಾನದಲ್ಲಿ ಅಕ್ಕನ ಬಳಗದ ವತಿಯಿಂದ ನಡೆದ ಅರಿಶಿನ ಕುಂಕುಮ ಹಾಗೂ ಸನ್ಮಾನ ಕಾರ್ಯಕ್ರಮ. ಪಟ್ಟಣದ ಶ್ರೀ ವೀರಭದ್ರ ದೇವಸ್ಥಾನದಲ್ಲಿ ವೀರಶೈವ ಲಿಂಗಾಯತ್ ಸಮುದಾಯದ ಅಕ್ಕನ ಬಳಗದ ವತಿಯಿಂದ ಶ್ರಾವಣ ಮಾಸದ ಪ್ರಯುಕ್ತ ಶ್ರೀ ವೀರಭದ್ರ ದೇವರಿಗೆ ರುದ್ರಾಭಿಷೇಕ ಹಾಗೂ ಸುಮಂಗಲಿಯರಿಗೆ ಅರಿಶಿನ ಕುಂಕುಮ ಹಾಗೂ ಉಡಿ ತುಂಬುವ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಯೋಜನಾಧಿಕಾರಿ ಶ್ರೀದೇವಿ ಪಾಟೀಲ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನ ಸ್ವೀಕರಿಸಿದ ಶ್ರೀದೇವಿ ಪಾಟೀಲ್ ಮಾತನಾಡಿ, ಮಕ್ಕಳಿಗೆ ಉತ್ತಮ ಸಂಸ್ಕಾರ ಹಾಗೂ ಶಿಕ್ಷಣ ಪಾಲಕರು ನೀಡಬೇಕು ಎಂದರಲ್ಲದೆ, ಸರ್ಕಾರದ ಯೋಜನೆಗಳ ಪ್ರಯೋಜನ ಪಡೆದುಕೊಳ್ಳಲು ಸ್ವಉದ್ಯೋಗದಲ್ಲಿ ತೊಡಗಿಕೊಳ್ಳುವ ಕೆಲ ಮಹಿಳೆಯರು ಹಣಕಾಸಿನ ಯೋಜನಾಬದ್ಧ ರೂಪುರೇಷೆ ಹಾಕಿಕೊಳ್ಳದೇ ಇರುವುದರಿಂದ ಸಹಾಯಧನ, ಸಾಲ ಸೌಲಭ್ಯ ಪಡೆಯಲು ಅವಕಾಶ ವಂಚಿತರಾಗುತ್ತಿದ್ದಾರೆ. ಈ ದಿಶೆಯಲ್ಲಿ ಗಮನ ಹರಿಸಿ ಕ್ರಮಬದ್ಧ ಯೋಜನೆ ರೂಪಿಸಿಕೊಂಡು ಸೌಲಭ್ಯಗಳ ಸದುಪಯೋಗ ಪಡೆದುಕೊಳ್ಳಿ ಎಂದರಲ್ಲದೆ, ವೀರಶೈವ ಲಿಂಗಾಯತ್ ದೊಡ್ಡ ಸಮುದಾಯವಾಗಿದ್ದು ಯಾವುದೇ ಕಾರಣದಿಂದ ಹರಿದು ಹಂಚಿ ಹೋಗದಂತೆ ಸಂಘಟಿತರಾಗಿ ಬಲಪಡಿಸಿಕೊಳ್ಳಬೇಕು ಎಂದರಲ್ಲದೆ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ನನ್ನ ಜವಾಬ್ದಾರಿ ಹೆಚ್ಚಾಗಿದ್ದು ನಿಮಗೆಲ್ಲರಿಗೂ ಋಣಿಯಾಗಿದ್ದೇನೆ ಎಂದರು. ಅಧ್ಯಕ್ಷೆ ಪುಷ್ಪಾ ಜೋಗಾರ್ಶೆಟ್ಟರ್ ಉಪಸ್ಥಿತರಿದ್ದರು. ಸದಸ್ಯೆ ರತ್ನಾ ಪಾಟೀಲ್ ನಿರ್ವಹಿಸಿದರು. ಸದಸ್ಯರಾದ ಸುಧಾ ಜೋಗಾರ್ಶೆಟ್ಟರ್, ಸುಮಂಗಲಾ ಅಂಗಡಿ, ಸವಿತಾ ಕವಳಿ, ಶಶಿಕಲಾ ಜಾಲಿಹಾಳ್, ಜಯಾ ಎಸ್, ಗೌರಿ ನಂದೊಳ್ಳಿಮಠ್, ಸವಿತಾ ಹಿರೇಮಠ, ಸೌಜನ್ಯ ಅಶ್ವಿನಿ ಅಲ್ಲಯ್ಯನವರಮಠ, ಪ್ರಭಾವತಿ ಗೋವಿ, ರೇಣುಕಾ ಹಿರೇಮಠ, ಸುವರ್ಣ ಹಿರೇಮಠ, ರತ್ನಾ ಜೋಗಾರ್ಶೆಟ್ಟರ್, ಚಂಪಾ ಹಿರೇಮಠ, ಗೌರಿ ಹಿರೇಮಠ, ಹೇಮಾ ಜೋಗಾರ್ಶೆಟ್ಟರ್ ಇತರರು ಇದ್ದರು.
ನನ್ನ ಮಗಳಿಗೆ ಅವ್ರ ಅಜ್ಜಿ ಹೇಳುವಾಗ ನಾನು ಕೇಳಿಸ್ಕೊಂಡೆ ಕತೆ ಇದು. ಅದೇ ಇನ್- ಇಂಥವೆಲ್ಲ ಕತೆಗಳನ್ನ ಹಿರಿಯರು ಏನಿದ್ದಾರಲ್ಲ ಅವ್ರು ಹೇಳ್ಕೊಡ್ಬೇಕು. ಹಾಕಿಕೊಟ್ಟ ದಾರಿ ಒಳಗೆ ಅಜ್ಜಿ ಅಜ್ಜಗಳ ಏನಿದಾರ, ತ- ತಾತಂದ್ರೆ ವಯಸ್ಸಾದವ್ರು ಏನಿರ್ತಾರಲ್ಲ, ಮಕ್ಕಳಿಗೆ ಏನು ಗೊತ್ತಿಲ್ಲ ಈಗ. ಏನು ಅಂದ್ರೆ ಏನೂ ಗೊತ್ತಿಲ್ಲ. ಈ ಶಿಕ್ಷಣ ಹೇಗೆ ಏನಾಗಿದೆ ಅಂತಂದ್ರೆ ಶಿಕ್ಷಣದೊಳಗೂ ಏನು ಉಳಿದಿಲ್ಲ. ಅದಕ್ಕೆ ನಾವು ಸಂಸ್ಕಾರ, ಶಿಕ್ಷಣ, ನಾವು ತಾಯಂದಿರು, ಹಿರಿಯರು ಅವರ ಅನುಗ್ರಹದನ್ನ ಕಲಿಬೇಕು. ನಮ್ಮ ಪರಂಪರೆ ಉಳಿಸ್ಬೇಕು, ನಾವು ಒಂದು ಸಂಸ್ಕಾರ ಕಲಿಸ್ಬೇಕು ಅಂತಂದ್ರೆ ಹಿರಿಯರು ಮುಖ್ಯ.